Omicron ತಡೆಗೆ ರಾಜ್ಯದಲ್ಲಿ ಕಠಿಣ ರೂಲ್ಸ್ ಜಾರಿ. 2 ಡೋಸ್ ಪಡೆದ್ರಷ್ಟೇ ಹೊರಗೆ ಓಡಾಡಬೇಕು. ಶಾಲಾ ಮಕ್ಕಳ ಪೋಷಕರಿಗೆ 2 ಡೋಸ್ ಕಡ್ಡಾಯ. ಮದುವೆ, ಸಭೆ, ಸಮಾರಂಭಗಳಿಗೂ ಕಠಿಣ ನಿಯಮ. 500 ಜನರಷ್ಟೇ ಭಾಗವಹಿಸಬೇಕು. ಶಾಲಾ ಕಾಲೇಜುಗಳಲ್ಲಿ ಸಮಾರಂಭಕ್ಕಿಲ್ಲ ಅವಕಾಶ. ಮಾಸ್ಕ್ ಹಾಕದಿದ್ರೆ ಮತ್ತೆ ದಂಡ ಪ್ರಯೋಗ. ನಗರಗಳಲ್ಲಿ 250 ರೂಪಾಯಿ, ಗ್ರಾಮೀಣ ಭಾಗದಲ್ಲಿ 100 ರೂಪಾಯಿ ದಂಡ. ಆಸ್ಪತ್ರೆಗಳಲ್ಲಿ ಬೆಡ್ ಕಾಯ್ದಿರಿಸಲಿಕ್ಕೆ ಸರ್ಕಾರ ಸೂಚನೆ. ವಿದೇಶದಿಂದ ದಾವಣಗೆರೆಗೆ 11 ಜನರ ಆಗಮನ. ಜಿಲ್ಲಾಡಳಿತದ ಸಂಪರ್ಕಕ್ಕೆ ಸಿಕ್ಕಿಲ್ಲ ಇಬ್ಬರು. ವಿಜಯಪುರದಲ್ಲಿ ಭಯದ ನಡುವೆ ಅಮೋಘ ಸಿದ್ದೇಶ್ವರ ಜಾತ್ರೆ. ಬೆಂಗಳೂರಿನ ವಿಜಯನಗರದಲ್ಲಿ ಇಂದಿನಿಂದ ಪ್ರಾಪರ್ಟಿ ಉತ್ಸವ. ಕಡಿಮೆ ಬೆಲೆಯಲ್ಲಿ ಮನೆ, ಸೈಟ್ ಖರೀದಿಗೆ ಅವಕಾಶ. ನ್ಯೂಸ್ 18 ಸಹಯೋಗದೊಂದಿಗೆ ಮೇಳ.
1, 2, 3, big breaking.